ಹಾಯ್ ಎಲ್ರಿಗೂ ನಮಸ್ತೆ, ನಾನು ನಿಮ್ಮ ಪ್ರೀತಿಯ Sowmya. Welcome back to my YouTube channel NanuNannaKanasu. ಎಲ್ಲರೂ ಹೇಗಿದ್ದೀರಾ? ತುಂಬ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಈ ವಿಡಿಯೋ ಬಂದು ನಾವಿಲ್ಲಿ ಶಾಪಿಂಗ್ ಬಂದಿದ್ದೀವಿ. ಯಾಕಪ್ಪ ಅಂತ ಅಂದರೆ ಪಾಪುಗೆ ಅಂದರೆ ಪುಟಾಣಿಗೆ ಸರಿ ಖಾಲಿಯಾಗಿತ್ತು. ಸೊ ಸರಿಗೆ ರೆಡಿ ಮಾಡ್ಕೊಳ್ಳೋಕೆ ಐಟಮ್ಸ್ ಎಲ್ಲ ಖಾಲಿ ಇತ್ತಲ್ಲ, ಸೊ ಅದಕ್ಕೆ ಐಟಮ್ಸ್ ತೊಗೊಳಕ್ಕೆ ಹೋಗಿದ್ದು. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು 6 ತಿಂಗಳು ಮೇಲ್ಪಟ್ಟ ಮಕ್ಕಳಿಗೆ ಸರಿ ಯಾವ ರೀತಿ ಮಾಡೋದು ಪೌಡರು ಅದನ್ನ ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಅಮ್ಮ ಮನೆಗೆ ಬಂದಿದ್ದೆ. ನಮ್ಮ ಮನೆ ಹತ್ರ ಅಲ್ಲಿ ಸೌರಿ ಪೌಡರ್ ಎಲ್ಲ ಮಾಡೋಕ್ಕಾಗಲ್ಲ, ಯಾಕೆಂದ್ರೆ ರಾಗಿ ಎಲ್ಲ ಒಣಗಿಸ್ಬೇಕು. ಸೊ ಇಲ್ಲಿ ಅಮ್ಮ ಎಲ್ಲ ನೀಟಾಗಿ ಮಾಡ್ತಾರೆ. ಸೊ ಅದನ್ನ ಮಾಡೋಕ್ಕೆ ಒಬ್ರು ಹೆಲ್ಪ್ ಬೇಕಾಗುತ್ತೆ. ಅಂದ್ರೆ ಒಬ್ಬರೇ ಮಾಡೋಕ್ಕೆ ಅಂದ್ರೆ putani ಬಿಡೋದಿಲ್ಲ ಅಲ್ವಾ. ಸೊ ಆ ಕಾರಣದಿಂದ ಅಮ್ಮ ಮನೆ ಅಮ್ಮನೇ ಮಾಡ್ಕೊಡ್ತಾರೆ. ಸೊ ಅದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಸೊ ನಮ್ಮ putani ಅವ್ರ ಅತ್ತೆ ಮಾವನ ಜೊತೆ ವಾಕ್ ಮಾಡ್ತಾ ಇದ್ದಾಳೆ. ಹಾಗೆ ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಹಾಗೆ ನನ್ನ ಚಾನಲ್ನ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ subscribe ಮಾಡಿ. ಹಾಗೆ ನನ್ನ ಸಬ್ಸ್ಕ್ರೈಬರ್ಸ್ ಕೂಡ thank you so much ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ.
ನಕ್ಕ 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 ನಕ್ಕ.
ನಮ್ಮನೆ ಎರಡು ಪುಟಾಣಿಗಳ ತರಲೆ ತುಂಟಾಟಗಳು. ಸೊ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈಗ ರಾಗಿಗೆ ಮೊದಲಿಗೆ ಚೆನ್ನಾಗಿ ತೊಳ್ಕೊಬೇಕು. ಒಂದು ರಾಗಿ ತುಂಬ ಅಂದರೆ ತುಂಬಾನೇ ಗಲೀಜಿರುತ್ತೆ. ಸೊ ನಾನು ಇದನ್ನ ನಿಮಗೆಲ್ಲ ಸ್ಟಾರ್ಟಿಂಗಲ್ಲಿ ತೋರಿಸ್ತಾ ಇಲ್ಲ, ಸ್ಟಾರ್ಟಿಂಗಲ್ಲಿ ಇನ್ನೂ ತುಂಬ ಗಲೀಜಿತ್ತು. ಸೊ ಇನ್ನೂ ತೊಳಿಬೇಕು ಇದನ್ನ. ಏನ್ ಮಾಡಕ್ ಬಂದಿದ್ಯಾ ಇಲ್ಲಿ? ಏನ್ ಮಾಡಕ್ ಬಂದಿದ್ಯಾ? ಏನ್ ಮಾಡ್ತಾ ಇದೀವಿ ನಾವು? ಫೋಟೋ ತೆಗಿತಾ ಇದೀನಾ? ವಿಡಿಯೋ ಮಾಡಕ್ ಬಿಡಲ್ಲ ಬಿಡಲ್ಲ. ಹಾಯ್ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ನಂಗೆ ಗೊತ್ತು. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ನಾನು ಇವತ್ತಿನ ವಿಡಿಯೋದಲ್ಲಿ ಏನು ಸ್ಪೆಷಲ್ ಅಪ್ಪ ಅಂತ ಅಂದರೆ, ನಾನು 6 ಮಂತ್ಸಲ್ಲಿ ರಾಗಿ ಸರಿ ಮಾಡಿ ತೋರಿಸಿದ್ದೆ ಅಲ್ವಾ. ಅದಾದ್ಮೇಲೆ ಮತ್ತೆ ಇವಾಗ ನಾವು ನೆಕ್ಸ್ಟ್ ಸ್ಟೇಜ್ ಇವಾಗ 7 ಮಂತ್ಸ್ ನಡೀತಾ ಇದೆ. ಸೊ 7 ಮಂತ್ಸಲ್ಲಿ ಸರಿಗೆ ಯಾವ ರೀತಿ ಏನೇನು ಐಟಮ್ಸ್ ಬೇಕು ಅನ್ನೋದನ್ನ ಮತ್ತು ಯಾವ ರೀತಿ ರೆಡಿ ಮಾಡ್ಕೋಬೇಕು ಅನ್ನೋದನ್ನ ತೋರಿಸ್ಕೊಡ್ಬೇಕು ಅಂದ್ಕೊಂಡು ಸೊ ಈ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬನ್ನಿ.
ಏನೇನು ಐಟಮ್ಸ್ ಹಾಕಬೇಕು, ಯಾವ ರೀತಿ ರೆಡಿ ಮಾಡ್ಕೋಬೇಕು, ಯಾವ ಪ್ರಮಾಣದಲ್ಲಿ ತಗೋಬೇಕು ಅನ್ನೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಪ್ಲೀಸ್ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಎಲ್ಲರೂ subscribe ಮಾಡ್ಕೊಳ್ಳಿ, ಹಾಗೆ ಪೂರ್ತಿ ವಿಡಿಯೋ ನೋಡಿ. ನಿಮ್ದೊಂದು ಪುಟ್ಟು ಲೈಕ್, ಹಾಗೆ ನಿಮ್ಮದು ಏನಾದರೂ ಓಕೆ ನಿಮ್ಮ ಅನಿಸಿಕೆನ ಪ್ಲೀಸ್ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದಕ್ಕೂ ಮುಂಚೆ ನನ್ನ ಸಬ್ಸ್ಕ್ರೈಬರ್ಸ್ ಯಾರ್ಯಾರು ಇದ್ದಾರೋ ಅವ್ರಿಗೆಲ್ಲ thank you. So ನಿಮ್ಮ ಸಪೋರ್ಟ್ ನನಗೆ ಹೀಗೆ ಮುಂದುವರಿಲಿ ಅಂತ ಕೇಳ್ಕೊತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಹಿಂದಿನ ವಿಡಿಯೋದಲ್ಲಿ ನಾನು ರಾಗಿ ಸರಿ 6 ಮಂತ್ಸ್ ಬೇಬಿಗೆ, ಅಂದರೆ 5 ಮಂತ್ಸಿಂದ 6 ಮಂತ್ಸ್ ಆಗೋ ಥರ ವಿಡಿಯೋದಲ್ಲಿ ನಾನು ಅದಕ್ಕೆ ಏನು ಬೇಕು ಅಂತ ತೋರಿಸಿದ್ದೀನಿ. ಯಾರಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡ್ಕೊ ಬನ್ನಿ. ಆ ಸರಿಗೂ ಈ ಸರಿಗೂ ಏನು ಡಿಫ್ರೆನ್ಸ್ ಅಂತ ನಿಮಗೆ ಗೊತ್ತಾಗುತ್ತೆ. ಸೊ ಈಗ ನಾವು ಮೊದಲಿಗೆ ರಾಗಿ ತಗೋಬೇಕು. ರಾಗಿನ ನಾವು ಮೊದಲಿಗೆ ನೋಡಿ ಈ ರೀತಿ ಇರುತ್ತೆ. ಮೊದಲಿಗೆ ನಾವು ರಾಗಿನ ತೊಳೆದು ಆ ನಂತರ ನಾವು ಬಿಸಿಲಲ್ಲಿ ಒಣಗಿಸಿ ಆಮೇಲೆ ಎಷ್ಟು ಪ್ರಮಾಣದಲ್ಲಿ ಬೇಕು ನಾವು ಅದನ್ನ ತಗೊಂಡು ಹುರ್ಕೋಬೇಕು. ಅಂದರೆ ತುಂಬ ಜಾಸ್ತಿ ಹೈ ಫ್ಲೇಮಲ್ಲೆಲ್ಲ ಹುರಿಯೋದು ಬೇಡ, ಸ್ವಲ್ಪ ತೋ ಬೆಚ್ಚಗಾಗೋ ಥರ ಮಾಡಿಕೊಂಡು ಹುರ್ಕೊಂಡ್ರೆ ಸಾಕು. ಸೊ ಬನ್ನಿ ನಾನು ಐಟಮ್ಸ್ ಏನೇನು ಬೇಕು, ಯಾವ್ಯಾವ ಪ್ರಮಾಣದಲ್ಲಿ ಬೇಕು ಅಂತ ನಾನು ತೋರಿಸ್ಕೊಡ್ತೀನಿ. ಮೊದಲಿಗೆ ನಾವು ರಾಗಿ ನಾವು ಎಷ್ಟು kg ಮಾಡಿಸ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಇರುತ್ತೆ. ನಾವೀಗ ನಾನು ತಗೊಂಡಿರೋದು ಈಗ 3ರಿಂದ 4 kg ಆಗ್ಬೋದು ಈಗ ರಾಗಿ. ಸೊ ಈಗ ಬಾಣಲಿ ಸ್ವಲ್ಪ ಇದೆ, ಮತ್ತು ಇನ್ನು ಸ್ವಲ್ಪ ಔಟ್ಸೈಡಲ್ಲಿದೆ. ಸೊ ನಾನು ಇವಾಗ ಏನೇನು ತಗೋತಾ ಇದ್ದೀನಿ ಐಟಮ್ಸ್ನೆಲ್ಲ ನಿಮಗೆ ಒಂದ್ಸಲ ತೋರಿಸ್ತೀನಿ. ಸೊ ನಾನು ಇಲ್ಲೆಲ್ಲ ಅರೇಂಜ್ ಮಾಡ್ಕೊಂಡಿದ್ದೀನಿ ನೋಡಿ, ನಿಮಗೆ ತೋರಿಸ್ಬೇಕು ಅಂತಲೇ ಇಷ್ಟು ಐಟಮ್ಸು ಅರೇಂಜ್ ಮಾಡಿದ್ದೀನಿ. ಸೊ ಈಗ ಇದು ನಾನು ಮಾಡ್ಕೋತಾ ಇರೋದು 7 ಮಂತ್ಸಿಂದ ಮತ್ತು 9 ಮಂತ್ಸು 10 ಮಂತ್ಸ್ವರೆಗೂ ತೊಗೋಬೋದು ಈ ಐಟಮ್ಸು. ಮತ್ತು ಅದಾದಮೇಲೆ ನಿಮಗೆ ಇನ್ನೂ 2 ಐಟಮ್ಸು ಎಕ್ಸ್ಟ್ರಾ ಆ್ಯಡ್ ಆಗುತ್ತೆ. ಅದು ಏನಪ್ಪ ಅಂತ ಅಂದರೆ ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಯಾವ ಐಟಮ್ಸ್ ಹಾಕ್ತೀನಿ ಅಂತ ತೋರಿಸ್ತೀನಿ. ಈಗ ಆ ಐಟಮ್ಸು ಇದರಲ್ಲಿ ಯೂಸ್ ಮಾಡಿರೋದಿಲ್ಲ. ಮೊದಲಿಗೆ ನಾನು ಕಾಳು ಮೆಣಸು, ಜೀರಿಗೆ, ಹಾಗೆ ಲವಂಗ, ಏಲಕ್ಕಿ, ಗೋಡಂಬಿ, ಮೆಂತ್ಯ, ಜಾಕಾಯಿ ಹಾಗೆ ಬಜೆ ಇಷ್ಟು ಐಟಮ್ ತೊಗೊಂಡಿರೋದು. ಮೆಣಸು ಬಂದು 2 ಸ್ಪೂನ್ ತೊಗೊಂಡಿದ್ದೀನಿ, ಜೀರಿಗೆ ಬಂದು 4 ಸ್ಪೂನು, ಬಜೆ ಬಂದು ಒಂದು ಫುಲ್ ಹಾಕಿದ್ದೀನಿ, ಲವಂಗ ಬಂದು 5 ಪೀಸು, ಏಲಕ್ಕಿ ಬಂದು 3 ಪೀಸು, ಗೋಡಂಬಿ ಬಂದು 5 ಪೀಸು. ನಾನು ಆಮೇಲೆ ಹೇಳ್ತೀನಿ ಯಾವ್ಯಾವ್ದು ಜಾಸ್ತಿ ಹಾಕೊಂಡ್ರೆ ಏನು ಯೂಸು, ಕಮ್ಮಿ ಹಾಕೊಂಡ್ರೆ ಏನು ಯೂಸು ಅಂತ ಮುಂದಿನ ಸ್ವಲ್ಪ ಹೊತ್ತಾದ್ಮೇಲೆ ಹೇಳ್ತೀನಿ ನಾನು ನಿಮಗೆ. ಮೆಂತ್ಯ ಬಂದು ಒಂದು 2 ಸ್ಪೂನಷ್ಟು, ಜಾಕಾಯಿ 2 ತೊಗೊಂಡಿದ್ದೀನಿ. ನೆಕ್ಸ್ಟ್ ಅದು ಬಂದಾದಮೇಲೆ ಕಡಲೆ ಬೀಜ. ಕಡಲೆ ಬೀಜ ಬಂದು ಸ್ವಲ್ಪ ಅಂದರೆ ನಮ್ಮ ಒಂದು ಕೈ ಇಡೀ ಆಗಷ್ಟು ಇದರಲ್ಲಿ ಅರ್ಧ ಹಾಕ್ಕೋಬೇಕಷ್ಟೇ ಇದು. ಯಾಕೆ ಅಂದರೆ ಇದು ಜಾಸ್ತಿ ಆಯಿಲ್ ಅಂಶ ಬಿಡುಗಡೆ ಮಾಡೋದ್ರಿಂದ ಇದು ಜಾಸ್ತಿ ಬೇಡ ಅನ್ಸುತ್ತೆ, ಆಮೇಲೆ ಕಹಿ ಹೊಡೆಯುತ್ತೆ ಅಂದ್ಬಿಟ್ಟು ನಾನು ಜಾಸ್ತಿ ತಗೊಂಡಿಲ್ಲ ಇದನ್ನ. ನೆಕ್ಸ್ಟು ಬಂದು ಉದ್ದಿನ ಬೇಳೆ. ನಾನು ಇದನ್ನ ಒಂದು ಇಡೀ ನನ್ನ ಕೈಯಲ್ಲಿ ಆಗೋಷ್ಟು ಒಂದು ಇಡೀ ತೊಗೊಂಡಿದ್ದೀನಿ, ಎಲ್ಲ ಐಟಮ್ಸು ಅಷ್ಟೇ. ಅದ್ರ ನೆಕ್ಸ್ಟು ಸಬ್ಬಕ್ಕಿ, ಅದಾದಮೇಲೆ ಇದು ಕುಂಬಳಕಾಯಿ ಬೀಜ, ಪಂಪ್ಕಿನ್ ಸೀಡ್ಸ್ ಇದು. ಹಾಗೆ ಇದು ಮೈಸೂರು ಬೇಳೆ, ಇದು ಬಂದು ಯಾವುದಪ್ಪ ಇದು, ಪಿಸ್ತಾ ಬಂದು ನಾನು ಒಂದು ಚಿಕ್ಕ ಪ್ಯಾಕೆಟ್ ಬರುತ್ತೆ, ಅದು 25 ಗ್ರಾಮ್ ಇಲ್ಲಾಂದ್ರೆ 50 ಗ್ರಾಮ್ಸು. ಪಿಸ್ತಾ ಜಾಸ್ತಿ ಹಾಕೋದು ನಡೆಯುತ್ತೆ. ಸೊ ಪಿಸ್ತಾ ಅದಾದಮೇಲೆ ಇದು ಬಂದು ಬಾರ್ಲೆ ಅಕ್ಕಿ, ಇದು ಕೂಡ ಅಷ್ಟೇ, ನಾನು ನನ್ನ ಕೈಯಲ್ಲಿ ಇಡೀ ಆಗಷ್ಟು ತಗೊಂಡಿರೋದು. ಎಲ್ಲನೂ ಅಷ್ಟೇ ನಮ್ಮ ಕೈಯಲ್ಲಿ ಒಂದೊಂದು ಇಡೀ ಆಗೋಷ್ಟು ತಗೊಂಡು ಹಾಕೋಬೇಕು. ಅದು ನೆಕ್ಸ್ಟ್ ಬಂದರೆ ಕಾಬೂಲ್ ಕಡಲೆ, ಇದು ಕೂಡ ನನ್ನ ಕೈಯಲ್ಲಿ ಒಂದು ಇಡೀ ಆಗೋಷ್ಟು. ನೆಕ್ಸ್ಟು ತೊಗರಿಬೇಳೆ, ಕಡಲೆಬೇಳೆ, ನಂತರ ಹೆಸರು ಕಾಳು, ಅಕ್ಕಿ. ಅಕ್ಕಿ ಅಂದರೆ ನೀವು ಕೆಂಪಕ್ಕಿ ಬೇಕಾದರೂ ಯೂಸ್ ಮಾಡ್ಬೋದು, ಇಲ್ಲಾಂದರೆ ನಾರ್ಮಲ್ ಅಕ್ಕಿ ಕೂಡ ಯೂಸ್ ಮಾಡ್ಬೋದು. ನಾವು ಅಕ್ಕಿನ ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡಿದ್ದೀವಿ, ಯಾಕೆಂದರೆ ಇದಾದ್ಮೇಲೆ ನಾವು ನೆಕ್ಸ್ಟ್ ಅನ್ನನೂ ತಿನ್ನಿಸ್ಬೋದಲ್ವಾ. ಸೊ ಅದರಿಂದ ನಾನು ಅಕ್ಕಿನೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ, ಒಂದು ಬೌಲ್ ಫುಲ್ ತೊಗೊಂಡಿದ್ದೀನಿ ಇದನ್ನು. ಅದ್ರ ನೆಕ್ಸ್ಟು ಜೋಳ. ಜೋಳ ಅಂದರೆ ಈ ರೀತಿ ಸಣ್ಣದಾಗಿ ಬರುತ್ತಲ್ಲ ಆ ಥರ ಜೋಳ. ಏನು ಜೋಳ ಅಂತ ಹೆಸರು ಗೊತ್ತಿಲ್ಲ ನನಗೆ. ಈ ಥರ ಸಣ್ಣ ಇರುತ್ತೆ ಈ ಜೋಳ ಇದು. ಇದನ್ನು ಅಷ್ಟೇ ಒಂದಿಡಿ. ಆ ನಂತರ ಬಂದರೆ ಇದು ಉದ್ದಿನಬೇಳೆ, ಆಮೇಲೆ ಮಕಾನ, ಆಲ್ಮಂಡ್, ಇದು ಸೂರ್ಯಕಾಂತಿ ಸೀಡ್ಸು, ಇದು ಬಂದು ಬಾದಾಮು, ಓಟ್ಸು. ಇದಿಷ್ಟು ಐಟಮ್ಸ್ ನೋಡಿ.
ಇಷ್ಟು ಐಟಮ್ಸು ರೆಡಿ ಮಾಡ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ. ಇದು ಬಂದು ಸಬ್ಬಕ್ಕಿ, ಇದು ಕೂಡ ಒಂದು ಇಡೀನೇ. ಇಷ್ಟೆಲ್ಲ ಐಟಮ್ಸು ನಾನು ಹೇಳಿದಷ್ಟು ಮಾತ್ರ ಒಂದೊಂದು ಇಡೀ ತೊಗೊಂಡಿರೋದು. ಮಿಕ್ಕಿದ್ದೆಲ್ಲ ನಾನು ಯಾವುದು ಜಾಸ್ತಿ ಇದೆ ಅಂತಲೂ ಹೇಳಿದ್ದೀನಿ. ಅಕ್ಕಿ ಜಾಸ್ತಿ ಇದೆ, ಅದು ಬಿಟ್ಟರೆ ಇದು ಮಖಾನ ಇದೆಯಲ್ಲ ಅದೊಂದು ಸ್ವಲ್ಪ ಜಾಸ್ತಿ ತೊಗೊಂಡಿದ್ದೀನಿ ನಾನು. ಅದು ಬಿಟ್ಟರೆ ಪಿಸ್ತಾ ಜಾಸ್ತಿ ತೊಗೊಂಡಿದ್ದೀನಿ, ಇನ್ಯಾವುದು ಜಾಸ್ತಿ ತೊಗೊಂಡಿಲ್ಲ. ಕಮ್ಮಿ ಪ್ರಮಾಣದಲ್ಲಿ ಯಾವ್ದು ಯೂಸ್ ಮಾಡ್ತಿರೋದು ಅಂತ ಅಂದರೆ ಇಲ್ಲಿದಾವಲ್ಲ ಮೆಣಸು, ಜೀರಿಗೆ, ಲವಂಗ, ಏಲಕ್ಕಿ, ಗೋಡಂಬಿ, ಮೆಂತ್ಯ, ಹಾಗೆ ಜಾಕಾಯಿ ಮತ್ತು ಏನಪ್ಪ ಬಜ್ಜೆ, ಇಷ್ಟನ್ನ ಕಮ್ಮಿ ಪ್ರಮಾಣದಲ್ಲಿ ಯೂಸ್ ಮಾಡಬೇಕು. ಇಷ್ಟೆಲ್ಲ ಐಟಮ್ ಯೂಸ್ ಮಾಡೋದ್ರಿಂದ ಮಗುಗೆ ಒಳ್ಳೆ ಟೇಸ್ಟಿ ಫುಡ್ಡು ಕೂಡ ಸಿಗುತ್ತೆ, ಹೆಲ್ದಿ ಫುಡ್ಡು, ಆರ್ಗಾನಿಕ್ ಆಗಿ ಕೂಡ ಇರುತ್ತೆ. ಔಟ್ಸೈಡ್ ಪರ್ಚೇಸ್ ಮಾಡಿರೋದ್ಕಿಂತ ಇದು ಬೆಟರ್ ಆಗಿರುತ್ತೆ. ಮತ್ತು ನಾವು ಡ್ರೈ ಫ್ರೂಟ್ಸ್ ಎಲ್ಲ ಹಾಕೋದ್ರಿಂದ ಅವ್ರಿಗೆ ಹೆಲ್ತಿಯಾಗಿ ಕೂಡ ಇರುತ್ತೆ. ನಾವೇ ಮಾಡೋದ್ರಿಂದ ನಮಗೆ ಒಂಥರ ಖುಷಿ ಕೊಡುತ್ತೆ, ಮಗು ಕೂಡ ವೆಯ್ಟ್ ಗೈನ್ ಆಗುತ್ತೆ. ನಾನು ತೋರಿಸ್ತೀನಿ ನಮ್ಮ ಪಾಪು ಮುಂಚೆ ಎಷ್ಟು ಸಣ್ಣ ಇದ್ಲು, ಈಗ ಎಷ್ಟು ದಪ್ಪ ಆಗಿದ್ದಾಳೆ ಅಂತ ಕೂಡ ನಾನು ಫೋಟೋದಲ್ಲಿ ಹಾಕ್ತೀನಿ, ನೋಡಿ ಗೊತ್ತಾಗುತ್ತೆ ನಿಮಗೆ. ನಾನು ಆಗ್ಲೇ ಹೇಳ್ದಂಗೆ ಇನ್ನೂ ಎರಡು ಐಟಮು ಯಾವ್ದು ಹಾಕಿಲ್ಲಪ್ಪ ಅಂತಂದ್ರೆ, ಯಾಕೆ ಹಾಕಿಲ್ಲ ಅಂದ್ರೆ ಅದು ಮಕ್ಳಿಗೆ ಹೊಟ್ಟೆ ಕಟ್ಟುತ್ತೆ, ಸೊ ಅದಕ್ಕೆ ಹಾಕಿಲ್ಲ. ಸೊ ಅವೆರಡು ಐಟಮ್ ನಾನು ಈಗಲೇ ಹೇಳ್ಬಿಡ್ತೀನಿ. ಸೊ ಇನ್ನೊಂದು ವಿಡಿಯೋ ನಾನು ಅದು ಸರಿ ಐಟಮ್ನೇ ಮಾಡೋಕ್ಕಾಗಲ್ಲ, ಸರಿದೇ ವಿಡಿಯೋ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಈಗಲೇ ಹೇಳ್ಬಿಡ್ತೀನಿ. ಯಾವುದಪ್ಪ ಅಂದರೆ ಗೋಧಿ ಮತ್ತು ಕಡಲೆಕಾಳು, ಅದು ಮಕ್ಳಿಗೆ ಹೊಟ್ಟೆ ಕಟ್ಟುತ್ತೆ ಅಂತಾರೆ. ಸೊ ನೀವು ಈಗ 6 ಮಂತ್ಸ್ಗೆ ಹಾಕೋದ್ಕಿಂತ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಅದು ಖಾಲಿ ಆದ್ಮೇಲೆ ಮಾಡಿಸ್ತೀರಲ್ಲ, ಅವಾಗ ಹಾಕೊಂಡ್ರೆ ಬೆಟರು. ಅವಾಗ ಸ್ವಲ್ಪ ಗ್ರೋತ್ ಜಾಸ್ತಿ ಆಗಿರುತ್ತೆ. ಸೊ ಅವಾಗ ಅವ್ರಿಗೂ ತಿಂದರೆ ಜೀರ್ಣ ಮಾಡ್ಕೊಳ್ಳೋ ಶಕ್ತಿ ಇರುತ್ತೆ. ಸೊ ಅದಕ್ಕೆ ಆ ಟೈಮಲ್ಲಿ ಯೂಸ್ ಮಾಡ್ಕೊಳ್ಳಿ. ಸೊ ಇದ್ರಲ್ಲಿ ನಾನು 6 ಮಂತ್ಸ್ಗೂ ಇದಕ್ಕೂ ಏನಪ್ಪ ಚೇಂಜಸ್ ಇದೆ ಅಂತ ಅಂದರೆ, ರಾಗಿನ ನಾನು ಅದರಲ್ಲಿ ಮೊಳಕೆ ಕಟ್ಟಿದ್ದೆ, ಇಲ್ಲಿ ಮೊಳಕೆ ಕಟ್ಟಿಲ್ಲ ನಾನು. ಅದಕ್ಕೂ ಇದಕ್ಕೂ ಸ್ವಲ್ಪ ಡಿಫ್ರೆನ್ಸ್ ಇದೆ. ಸೊ ಇದನ್ನೆಲ್ಲ ಆದಮೇಲೆ ನಾವು ಐಟಮ್ಸ್ನೆಲ್ಲ ಈ ರೀತಿ ಅಂದರೆ ತುಂಬಾನೇ ತುಂಬ ರೋಸ್ಟ್ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಮೀಡಿಯಮಲ್ಲಿ ರೋಸ್ಟ್ ಮಾಡ್ಕೋಬೇಕು. ನಾನು ಇದರಲ್ಲಿ ನನ್ನ ಐಟಮ್ಸ್ ಎಲ್ಲ ಒಂದೇ ಸಲ ಹಾಕ್ಕೊಂಡು ರೋಸ್ಟ್ ಮಾಡ್ಕೊತಿದ್ದೀನಿ, ಯಾಕೆಂದರೆ ಎಲ್ಲ ಮಿಕ್ಸ್ ಮಾಡಲೇಬೇಕು. ಸೊ ಅದಕ್ಕೆ ನಾನು ಒಂದೇ ಸಲ ಎಲ್ಲ ಅಂದರೆ ಜಾಸ್ತಿ ಜಾಸ್ತಿ ಒಂದೊಂದೇ ಒಂದೊಂದೇ ಸಿಂಗಲ್ ಆಗಿ ನಾನು ರೋಸ್ಟ್ ಮಾಡೋದು ತೋರಿಸ್ತಾ ಇಲ್ಲ. ಸೊ ಬೆಟರ್ ಗ್ಯಾಸ್ ಕೂಡ ಸೇವ್ ಆಗುತ್ತೆ.
ಇನ್ನು ಅಂದರೆ ಸ್ವಲ್ಪ ಸ್ವಲ್ಪ ಇರೋವನ್ನೆಲ್ಲ ಮಿಕ್ಸ್ ಮಾಡಿ ರೋಸ್ಟ್ ಮಾಡೋದ್ರಿಂದ ಸ್ವಲ್ಪ ಬೇಗನೂ ಕೆಲಸ ಆಗುತ್ತೆ.
ಅರ್ಧ ಪೀಸ್ ಪೀಸ್ ಥರ ಮಾಡಕ್ಕಪ್ಪ.
ಪೀಸ್ ಮಾಡು ಮಕ್ಕಳು ಇರ್ತಾವೆ ಚಾಕನ್ ಚಚ್ಚಕ್ಕಾಗಲ್ಲ. ಇನ್ನು ಜಾಕ ಹತ್ತ ಚಚ್ಚು.
ಚಾಕ ತಗೋತಿ. ಕೈ ತೆಗೆದು.
ಫೋನ್ ಮಾಡ್ತಾ ಏನು ಹಾಲು ಮಾಡಿಲ್ಲ.
ಹಾಳು ಮಾಡೆ ಮತ್ತೆ ಬರ್ತಾವಳೆ ಇಲ್ಲಿ.
ಏನು ಮಾಡ್ತಾ ಇದ್ದೀನಿ?
ಇಲ್ಲೋಡಿ ಇಲ್ಲಿ, ಇಲ್ಲೋಡಿ ಇಲ್ಲಿ. ಅಳಿಕಿ.
ಚೆನ್ನಾಗಿದೆ.
ಆಫ್ ಮಾಡು.
ಹ್ಞೂ.
ಇನ್ನೊಂದು ತಟ್ಟೆ, ಇನ್ನೊಂದು ತಟ್ಟೆ.
ಓದ್ಬಿಟ್ಟು ಒಂದು ತಟ್ಟೆ ಒಂದು.
ಒಂಥರ ಗಂಟಾನೆ ಅಲ್ಲ.
ಹ್ಞೂ.
ಸೊ ಎಲ್ಲ ರೆಡಿ ಆಯಿತು. ನಾವು ಲಾಸ್ಟಿಗೆ ಮಿಕ್ಸ್ ಎಲ್ಲ ಆಗೋದ್ಮೇಲೆ ಹೋಗಿ ಮಿಷಿನ್ಗೆ ಹಾಕಿಸ್ಕೊಬಂದು. ಸೊ ಈಗ ನೋಡಿ, ನಾನು ಸರಿ ಪೌಡರ್ ರೆಡಿ ಇದೆ. ಜರಡಿ ಹಿಡಿದ್ಬಿಟ್ಟು ಆಮೇಲೆ ನಾವು ಯೂಸ್ ಮಾಡಬೇಕು. ಸೊ ಇದಾದ್ಮೇಲೆ ನಾನು ಈಗ ಪಾಪುಗೆ ಸರಿ ಮಾಡ್ಕೋತಾ ಇದ್ದೀನಿ. ಸೊ ಈ ರೀತಿ ಕಂಟೆಂಟ್ ರೀತಿ ಅಂದರೆ ನೀರು ತುಂಬ ನೀರು ಬೇಡ, ತುಂಬ ಗಟ್ಟಿನೂ ಬೇಡ, ಒಂದು ಮೀಡಿಯಮಲ್ಲಿ ಅದನ್ನು ಪೌಡ್ರಿಗೆ ನೀರು ಮಿಕ್ಸ್ ಮಾಡಿಕೊಂಡ್ರೆ ಪಾಪುಗೆ ತಿನ್ಸೋಕ್ಕೆ ಚೆನ್ನಾಗಿರುತ್ತೆ. ನಾನು ಈ ರೀತಿ ಮಾಡ್ಕೋತೀನಿ ನೋಡಿ, ಈ ರೀತಿ ಇರುತ್ತೆ. ಅಂದರೆ ತುಂಬ ಗಟ್ಟಿನೂ ಇರಲ್ಲ, ತುಂಬ ತೆಳುನೂ ಇರಲ್ಲ. ಅಂದರೆ ಇವಾಗ ನಾವು ಪಾಪುಗೆ ಅಂದರೆ 6 ಮಂತ್ಸಿಂದ ಸ್ವಲ್ಪ ಲಿಕ್ವಿಡ್ ಟೈಪಲ್ಲಿ ಇರುತ್ತೆ. 9 ಮಂತ್ಸ್ 8 ಮಂತ್ಸ್ ಆಗ್ತಿದ್ದಂಗೆ ಸ್ವಲ್ಪ ಗಟ್ಟಿ ಪದಾರ್ಥ ಕೊಡಬೇಕಲ್ವಾ? ಸೊ ಅವ್ರಿಗೆ ಸ್ವಲ್ಪ ಗಟ್ಟಿ ಗಟ್ಟಿ ಕೊಟ್ಟರೆ ಒಳ್ಳೆಯದು. ಮಗು ಕೂಡ ತುಂಬ ಖುಷಿಯಿಂದ ತಿನ್ನುತ್ತೆ. ಯಾಕೆಂದರೆ ರಾಗಿಲಿ ತುಂಬ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ತುಂಬ ಟೇಸ್ಟಿ ಕೂಡ ಇರುತ್ತೆ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ನನ್ನ putani ಗ್ರೋತಿಂಗ್ ಅಂತೂ ಇದರಿಂದ ತುಂಬಾ ಚೆನ್ನಾಗಿದೆ. ಸೊ ಈ ವಿಡಿಯೋ ಯಾರೆಲ್ಲ ನೋಡ್ತಾ ಇದ್ದೀರಾ, Please like, share, comment ಮಾಡಿ, ಹಾಗೆ subscribe ಮಾಡೋದನ್ನ ಮರಿಬೇಡಿ.
ಹಿಡ್ಕೊಂಬಿಡು, ಹಿಡ್ಕೊಂಬಿಡು.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ನೋಡಿ, ನಮ್ಮ putani ಎಷ್ಟು ಖುಷಿಯಾಗಿದ್ದಾಳೆ.
ಬಾಯ್.